Hello Anu madam, ಏನು ಎಣ್ಸ್ಕೊಂಡು ನಿಂತಿದ್ದೀರಾ?
ಎಸ್, ಇವತ್ತು first copy of Mysore crepe silk ಸ್ಯಾರಿಯನ್ನ ನಾವು ತರಿಸಿದೀವಿ. ತುಂಬಾ ಡಿಮ್ಯಾಂಡ್ ಇತ್ತು, ಮತ್ತೆ ರೀಸ್ಟಾಕ್ ಮಾಡಿಸಿದೀವಿ.
ಓಕೆ
ಅಂತೂ ಇಂತೂ ರೀಸ್ಟಾಕ್ ಮಾಡಿಸಿದ್ವಿ.
ಓಕೆ,
ಇದೆಲ್ಲ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇರುವಂತ saris. Total one forty two pieces ready stock ಅಲ್ಲಿ ಅವೈಲೇಬಲ್ ಇದೆ.
ನೋಡ್ತಾ ಇದ್ದೀರಾ ಎಷ್ಟೊಂದು ಪೀಸ್ ಇದೆ
ಎಸ್, ಇಲ್ಲಿ ಬನ್ನಿ, ಹಂಗೆ ಉದ್ದಕ್ಕೂ ತೋರಿಸ್ಕೊಂಬನ್ನಿ. ನೋಡಿ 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 ಎಷ್ಟು ಉದ್ದ ಇದೆ.
ನೋಡಿ ನೋಡಿ ನೋಡಿ.
ನೋಡಿ ನೋಡಿ, ಹನುಮಂತನ ಬಾಲ್ದಂಗೆ. ಸೊ ಇದರಲ್ಲಿ ತುಂಬಾ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಅನ್ನ ನಾನು ರೀಸ್ಟಾಕ್ ಮಾಡಿಸಿದ್ದೀನಿ. ನೋಡ್ತಾ ಇರ್ಬೋದು ಹೇಗೆಲ್ಲ ಇದೆ ಅಂತ. ಸ್ಯಾರಿ ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ಬಂದು ಡ್ರೈ ವಾಶ್ ಆಗಿರುತ್ತೆ, ನೋ ಹ್ಯಾಂಡ್ ವಾಶ್ ಆಯ್ತಾ. ಮೊದಲೇ ಹೇಳ್ತಾ ಇದ್ದೀನಿ, only dry wash, hand wash ಇಲ್ಲ.
ಓಕೆ
ಕೆಲವು ಕಲರ್ಸ್ ಅನ್ನ ತುಂಬಾ ಜನ ಕೇಳ್ತಿದ್ರಿ, ಸೊ ಅಂತ ಕಲರ್ಸೇ ಈ ಸತಿ ರೀಸ್ಟಾಕ್ ಮಾಡಿಸಿರುವಂತದ್ದು. So price at thousand four ninety nine rupees.
okay
Shop visit ಮಾಡೋರಿಗೆ ತೌಸಂಡ್ ಫೋರ್ ಫಿಫ್ಟಿ ರುಪೀಸ್ ಆಯ್ತಾ. ನೋಡಿ ಈ ರೀತಿ ಬರುತ್ತೆ, ನೋಡ್ತಾ ಇರ್ಬೋದು.
ಓಕೆ,
ಹಾಗೆ ಓವರ್ ಆಲ್ ಸ್ಯಾರಿ ಬಂದು ಇದೇ ರೀತಿ ಇರುತ್ತೆ ನೋಡಿ.
ಎರಡು ಸೈಡು ಒಂದೇ ಥರ ಬಾರ್ಡ್ರ್ ಬರುತ್ತಲ್ವಾ?
ಹೌದು ನೋಡಿ, ತುಂಬಾನೇ ಚೆನ್ನಾಗಿದೆ ಆಯ್ತಾ.
ಸಖತ್ತಾಗೈತೆ. ವಾವ್, ಇದು ನೋಡಿ ಸಿಕ್ಕಾಪಟ್ಟೆ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಇದು ನೋಡಿ ಕಲರ್ ಕಾಂಬಿನೇಷನ್ ನೋಡಿ ಹೇಗಿದೆ ಅಂತ, ಸಖತ್ತಾಗಿದೆ. ಸೊ ಇದೊಂದು ಬ್ಯೂಟಿಫುಲ್ ಕಲರ್, ರಾಯಲ್ ಬ್ಲೂಗೆ sky blue combination.
Wow ಅನ್ madam, ಸಖತ್ತಾಗಿದೆ.
Next beautiful ಆಗಿರುವಂತಹ ಕಲರ್. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಂಕ್ ಬ್ಲೂ ಅಥವಾ ಏನದು ನೇವಿ ಬ್ಲೂಗೆ ಪಿಂಕ್ ಕಾಂಬಿನೇಷನ್, ರಾಣಿ ಪಿಂಕ್ ಕಾಂಬಿನೇಷನ್ ಬರುತ್ತೆ.
ನೇವಿ ಬ್ಲೂ ಸಖತ್ತಾಗಿದೆಯಲ್ವಾ ಇದನ್ನು?
ನೆಕ್ಸ್ಟ್ ಕಾಂಬಿನೇಷನ್ ನೋಡಿ. ಸೊ ಇದೊಂಥರ ಮೇಥಿ ಗ್ರೀನ್ ಅಥವಾ ಮೇಥಿ ಯೆಲ್ಲೋ ಅಂತ ಹೇಳ್ಬೋದು. ಅದಕ್ಕೆ ವೈನ್ ಕಾಂಬಿನೇಷನ್ ಚೆನ್ನಾಗಿದೆ. ಸೊ ಇದು ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಆಗಿರುವಂತಹ ಆರೆಂಜ್ಗೆ ಬ್ಲ್ಯಾಕ್ ಕಾಂಬಿನೇಷನ್. ಇದಂತೂ ಸೂಪರ್ ಡೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು.
Black with orange.
ಇದು ನೋಡಿ ಕಲರ್ ಹೇಗಿದೆ ಅಂತ, ರೇಡಿಯಂ ಕಲರ್ ಅಂತ ಹೇಳ್ಬೋದು.
ಹೌದು
ಅದಕ್ಕೆ ಬ್ಲ್ಯಾಕ್ ಕಾಂಬಿನೇಷನ್. ಬ್ಯೂಟಿಫುಲ್ ಆಗಿರುವಂತಹ ಬ್ಲ್ಯಾಕ್ಗೆ ಸ್ಕೈ ಬ್ಲೂ ಕಾಂಬಿನೇಷನ್. ಇದೆಲ್ಲ ಎವರ್ ಗ್ರೀನ್ ಕಾಂಬಿನೇಷನ್ ಅಂತ ಹೇಳ್ಬೋದು.
ಹೌದು,
ಈಗ ನೋಡಿ, ಬ್ಯೂಟಿಫುಲ್ ಆಗಿರುವಂತಹ ರಾಣಿ ಪಿಂಕ್ ಅಥವಾ ಕುಂಕುಮದ ಕಲರ್ ಅಂತ ಹೇಳ್ತೀವಿ. ಅದಕ್ಕೆ ಡಾರ್ಕ್ ಬಾಟಲ್ ಗ್ರೀನ್ ಕಾಂಬಿನೇಷನ್. ಈ ಕಾಂಬಿನೇಷನ್ ಅಂತೂ ಮಸ್ತಾಗಿದೆ. ಸೀರೆ ಬಂದು ತೆಳುನೇ ಇರುತ್ತೆ ಸ್ನೇಹಿತರೆ, ತುಂಬಾ ತಿಕ್ಕಾಗಿರೋದಿಲ್ಲ. ಹಂಗನ್ಬಿಟ್ಟು ಮೈ ಕಾಣುತ್ತೆ ಅಂತ ಏನು ಭಯ ಪಡೋ ಅವಶ್ಯಕತೆ ಇಲ್ಲ. ಪ್ರೈಸ್ ಬಂದು ಸಾವಿರದ ನಾನೂರ ತೊಂಬತ್ತೊಂಬತ್ತು. ಆಫ್ಲೈನ್ ಬರೋರ್ಗೆ ಸಾವಿರದ ನಾನೂರ ಐವತ್ತು ರೂಪಾಯಿ ಆಗುತ್ತೆ. ಬಟ್ ಚೆನ್ನಾಗಿರುತ್ತೆ, ಲುಕ್ ವೈಸ್ ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ನೋಡಿ, ಬರ್ಗೆಂಡಿ ಕಲರ್ಗೆ sky blue combination. Last but not the least beautiful ಆಗಿರುವಂತಹ ಬಾಟಲ್ ಗ್ರೀನ್ಗೆ ಲೈಟ್ ಗ್ರೀನ್ ಕಾಂಬಿನೇಷನ್. ರೆಡಿ ಸ್ಟಾಕ್ ಅಲ್ಲಿ ನೂರ ಅರವತ್ತೆರಡು ಪೀಸ್ ರೆಡಿ ಇದೆ.
ಚೆನ್ನಾಗಿದೆ ಅಲ್ವಾ?
ಬೇಗ ಬೇಗ ಬುಕ್ ಮಾಡ್ಕೋಬೇಕು. ಲಿಮಿಟೆಡ್ ಎಡಿಷನ್, ತುಂಬಾ ರೀಸನಬಲ್ ಪ್ರೈಸ್ಗೆ ಹಾಕಿರೋದು. Thousand four ninety nine rupees. Shop visit ಮಾಡೋರಿಗೆ thousand four fifty. So cash on delivery ಇರೋದಿಲ್ಲ. ಇದೆಲ್ಲ ಕಂಪ್ಲೀಟ್ಲಿ ಡ್ರೈ ವಾಶ್ ಇರುತ್ತೆ, ಹ್ಯಾಂಡ್ ವಾಶ್ ಇರೋದಿಲ್ಲ. Thank you.
Thank you.